ಹೊಸ ವರ್ಷಕ್ಕೆ ತಟ್ಟಲಿದೆಯಾ ಸಾರಿಗೆ ಬಸ್ ಬಂದ್ ಬಿಸಿ? ಮತ್ತೆ ಬೀದಿಗಿಳಿದು ಪ್ರತಿಭಟನೆಗೆ ಸಜ್ಜಾಗಿದ್ದಾರೆ ಸಾರಿಗೆ ನೌಕರರು. ಸಚಿವರೊಂದಿಗೆ ಸಭೆ ವಿಫಲವಾದ ಬೆನ್ನಲ್ಲೇ ಪ್ರತಿಭಟನೆಗೆ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ಈ ಬಾರಿ ಪರಿಣಾಮಕಾರಿಯಾಗಿ ಹೋರಾಟ ನಡೆಯಲಿದೆ. ಈ ಬಾರಿ ಸರ್ಕಾರಕ್ಕೆ ಖಂಡಿತ ಬಿಸಿ ಮುಟ್ಟಿಸ್ತೇವೆ. ಪ್ರತಿಭಟನೆ ತಯಾರಿ ಬಗ್ಗೆ ಅನಂತ ಸುಬ್ಬರಾವ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಧಿವೇಶನ ಮುಗಿದ ನಂತರ ನಮ್ಮ ಬೇಡಿಕೆ ಈಡೇರಿಸಬೇಕು, ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸಲಿಲ್ಲ ಅಂದ್ರೆ ಹೋರಾಟ ಇರುತ್ತೆ. ಸಾರಿಗೆ ನೌಕರರ ಮುಖಂಡ ಅನಂತ ಸುಬ್ಬರಾವ್ ಎಚ್ಚರಿಕೆ ಇದು.
ಸರ್ಕಾರ ಹಾಗೂ ಸಾರಿಗೆ ನೌಕರರ ತಿಕ್ಕಾಟ ಈಗ ಜೋರಾಗಿದೆ. ಒಂದು ಕಡೆ ಸರ್ಕಾರ ನಾವು ಕೊಡೋದಿಲ್ಲ ಅಂತಂದ್ರೆ ಸಾರಿಗೆ ನೌಕರರು ನಾವು ಬಿಡೋದಿಲ್ಲ ಅನ್ನುವಂತಹ ಪಟ್ಟನ್ನ ಹಿಡಿದಿದ್ದಾರೆ. ಹಾಗಾಗಿ ಈಗ ಮುಷ್ಕರದ ಹಾದಿಯನ್ನ ಹಿಡಿದಿರುವಂಥದ್ದು. ನಮ್ಮ ಜೊತೆಗೆ ಸಾರಿಗೆ ನೌಕರರ ಮುಖಂಡರಾಗಿರುವಂತಹ ಅನಂತ ಸುಬ್ಬರಾವ್ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಈಗ ಸಭೆ ಮೇಲೆ ಸಭೆಯನ್ನ ನಡೆಸಿದ್ರಿ, ಸಭೆ ನಂತರ ಈಗ ಕರಪತ್ರವನ್ನ ಹಂಚುವಂತಹ ಕೆಲಸವನ್ನ ಯಾವಾಗಿಂದ ಮಾಡ್ತೀರಿ, ಮತ್ತೆ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ಅಂತ?
ಇವಾಗ it all depends on the government. ಯಾಕೆಂದರೆ ಹದಿಮೂರನೇ ತಾರೀಕು ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ನಮಗೂ ಮ್ಯಾನೇಜ್ಮೆಂಟ್ಗೂ ಮೀಟಿ ಮೀಟಿಂಗ್ ನಡೀತು ಸೆಂಟ್ರಲ್ ಆಫೀಸಲ್ಲಿ. ಏನಾಗಿದ್ದಾರೆ, ಅಧಿಕಾರಿಗಳು ಕೂಡ ಸರ್ಕಾರವನ್ನು ಮಿಸ್ಲೀಡ್ ಮಾಡಿದ್ದಾರೆ. ಸರ್ಕಾರಕ್ಕೊಂದು ನೋಟ್ ಕಳಿಸ್ಯಾರ ಅವರು, ನಮಗೆ ಮೊನ್ನೆ ಸಿಗ್ತದೆ. ಅದರಲ್ಲಿ ಏನು ಹೇಳಿದ್ದಾರೆ, ಒಂದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ವೇತನ ಪರಿಷ್ಕರಣೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. It is not correct. ಒಂದು ಒಂದು ಇಪ್ಪತ್ತರಿಂದಲೇ ಕೊಟ್ಟಿದ್ದಾರೆ ಪರಿಷ್ಕರಣೆ ಮಾಡಿ. ಅದನ್ನು ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರು ಸೈನ್ ಮಾಡಿರುವಂಥ ಒಂದು ಹ್ಯಾಂಡ್ಬಿಲ್ನಲ್ಲಿ ಸೆಂಟ್ರಲ್ ಆಫೀಸ್ನವರೇ ಅದನ್ನು ಒಪ್ಕೊಂಡಿದ್ದಾರೆ ಹಿಂದೆ. ಅದನ್ನು ಒಂದು ಒಂದು ಇಪ್ಪತ್ತರಲ್ಲಿ ಕೊಟ್ಟಿದ್ದೀವಿ ಅಂತ ಹೇಳಿಬಿಟ್ಟು ಪರಿಷ್ಕರಣೆ ಮಾಡಿ ಅಂತ ಹೇಳಿ ಈ ಫೈನಲಿ ನೋಟು ಚೀಫ್ ಮಿನಿಸ್ಟರ್ ಕಳಿಸೋ ಅವಶ್ಯಕತೆ ಇರಲಿಲ್ಲ. ಆ್ಯಂಡ್ ಫಾಲ್ಸ್ ಆ್ಯಕ್ಚುಲಿ ಇದು ಯಾರೋ ಅಧಿಕಾರಿಗಳು ಮಾಡಿರುವಂಥ ಮಿಸ್ಚೀಫು. ಬಟ್ ದುರದೃಷ್ಟ ಏನಂದರೆ ಸರ್ಕಾರ ಅಥವಾ ಚೀಫ್ ಮಿನಿಸ್ಟ್ರು ಟ್ರೇಡ್ ಯೂನಿಯನ್ಗಳು ಹೇಳಿದ್ದನ್ನು ಅವ್ರು ನಂಬೋದಿಲ್ಲ. ಅದು ರಿವಿಷನ್ ಆಗೋಗಿದೆ. What is be given is only arrears. ಅದರಲ್ಲಿ ನೀವು ಏಳ್ನೂರ ಹದಿನೆಂಟು ಕೋಟಿ ಕೊಡೋ ಕೊಡೋಕೆ ಒಪ್ಪಿದರೆ ಇನ್ನೊಂದು ಸಾವಿರದ ನೂರು ಕೋಟಿ ಕೊಟ್ಟರೆ ಮುಗೀತು. ಒನ್ ಟೈಮ್ ಪೇಮೆಂಟ್ ಅದು. ಅದು should not be differ difficult for the government. ಸುಲಭವಾಗಿ ಕೊಡ್ಬೋದು ಒನ್ ಟೈಮ್ ಅಷ್ಟೇ. ಕೈ ತೊಳ್ಕೊಳ್ಳಿ ಡೆಟಾಲ್ ಆಮೇಲೆ. ನೆಕ್ಸ್ಟು ಪಾಯಿಂಟ್ ಇರೋದೇನೆಂದರೆ ವೇತನ ಹೆಚ್ಚಳ ಎಷ್ಟಾಗಬೇಕು ಏನು, ಅದು ಒಂದು ಒಂದು ಇಪ್ಪತ್ನಾಲ್ಕರಿಂದಲೇ ಆಗಬೇಕು. ಇವಾಗ ಅವರೇ ಒಪ್ಕೊಂಡಿದ್ದಾರೆ ನಾಲ್ಕು ವರ್ಷಕ್ಕೊಮ್ಮೆ ವೇತನ ಹೆಚ್ಚಳ ಮಾಡ್ತೀವಿ ಅಂತ. ಇನ್ that case ಒಂದು ಒಂದು ಇಪ್ಪತ್ತರಿಂದ ಮಾಡಿದ ಮೇಲೆ ನಾಲ್ಕು ವರ್ಷ ಅಂದರೆ ಒಂದು ಒಂದು ಇಪ್ಪತ್ನಾಲ್ಕು.
ಇದು Asianet news network ಪ್ರಸ್ತುತಿ.